Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೇಗ ಎದ್ದು ನಾರ್ಮಲಾಗಿ ರಂಗೋಲಿ ಹಾಕ್ತಾಯಿದ್ದೀನಿ. ಇನ್ನು ಸಂತು ಹಿಂದಿನ ದಿನ ನೋಡಿದಾಗೆ ಎಲೆಕ್ಷನ್ ಡ್ಯೂಟಿಗೆ ಹೋದರು. ಇನ್ನು ನಾವು ಮಕ್ಕಳಷ್ಟೇ ಇದ್ದಿದ್ದು. ಯಾರಿರಲಿ ಯಾರು ಇಲ್ಲದೆ ಇರಲಿ, ನಾನು ನಾರ್ಮಲಾಗಿ ಬೆಳಗ್ಗೆ ಎದ್ದು ವಾರ ಪೂಜೆ ಏನು ಮಾಡಬೇಕು ಅದನ್ನು ಮಾತ್ರ ಮಿಸ್ ಮಾಡೋದೇ ಇಲ್ಲ. ನಾನು ಎಷ್ಟೇ ಸಾಕಾಗಿದ್ರೂ ಎಲ್ಲೋ ತೀರಾ ಕೆಲವೊಮ್ಮೆ ಮಾತ್ರನೇ ಅದನ್ನು ಮಿಸ್ ಮಾಡೋ ಅಂಥದ್ದು, ತೀರಾ ಆಗಲಿಲ್ಲ ಅಂದಾಗ ಮಾತ್ರನೇ. ಇನ್ನು ಎದ್ದು ರಂಗೋಲಿ ಹಾಕ್ತಾಯಿದ್ದೆ. ಇನ್ನು ಓಟ್ ಹಾಕೋದಕ್ಕೆ ಎಲ್ಲರೂ ಹೋಗಿ ಓಟ್ ಹಾಕಿ ಬಂದ್ರಿ ಅಂತ ಅಂದ್ಕೊತೀನಿ. ನಾನು ಓಟ್ ಹಾಕೋದಕ್ಕೆ ಹೋಗೋದಿಲ್ಲ. ರೀಸನ್ ಏನು ಅಂದರೆ, ನಾನು I D card ಮಾಡಿಸಿದ್ದು ಮೈಸೂರಲ್ಲಿ ಮಾಡಿಸಿದಂಥದ್ದು. ಬಟ್ ಆದರೆ ಕನುಷಿ ಹುಟ್ಟಿದಾಗ, ಅವಳು ಚಿಕ್ಕವಳಿದ್ದಾಗ ಹೋಗಿ ಓಟ್ ಹಾಕೋದಕ್ಕಾಗಲಿಲ್ಲ ಒಂದಷ್ಟು ವರ್ಷ. ಆವಾಗ ಅದು ಕ್ಯಾನ್ಸಲ್ ಆಗಿದೆ. ಅದಕ್ಕೋಸ್ಕರ ನಾನು ಮತ್ತೆ ವೋಟರ್ I ಡಿನ ಹೊಸದಾಗಿ ಮಾಡಿಸ್ಬೇಕು. ಮಾಡಿಸೋದ್ರಲ್ಲಿ ನನಗೆ ಮೈಸೂರಲ್ಲಿ ಮಾಡಿಸೋದಕ್ಕಿಂತ ಸಂತು ಊರಲ್ಲೇ ಮಾಡಿಸ್ಕೊಳ್ಳೋಣ ಅನ್ನೋ ಪ್ಲ್ಯಾನ್ ಇದೆ. ಅದಕ್ಕೋಸ್ಕರ ಮಾಡಿಸಿಲ್ಲ. ಅದು ಅಂದ್ಕೊಂಡಿದ್ದೀನಿ ಬ್ಯಾಂಗ್ಳೂರಲ್ಲಾದರೂ ಮಾಡಿಸ್ಕೊಳ್ಳೋಣ ಅನ್ನೋ ಪ್ಲ್ಯಾನ್ ಇದೆ. ನೋಡೋಣ ಯಾವಾಗಾಗುತ್ತೆ ಅದು ಮಾಡಿಸೋದು. ಎಲೆಕ್ಷನ್ ಓಟ್ ಹಾಕೋದು ನಮ್ಮ ಅಧಿಕಾರ, ನಾವು ಚಲಾಯಿಸಲೇಬೇಕು. ಬಟ್ ಬೇಜಾರಿದೆ, ಹಾಕೋದಕ್ಕೆ ಹೋಗೋಕ್ಕಾಗಲಿಲ್ಲ ಅಂತ ಹೇಳಿ ಹೋಗೋಕೆ ಆಗ್ತಾಯಿಲ್ಲ, ಅದಕ್ಕೋಸ್ಕರ. ಬಟ್ ಇನ್ನೊಂದು ಏನಂದರೆ, ಸಂತನೂ ಊರಲ್ಲಿ ಮಾಡಿಸಿದ್ರೆ ಒಂದು ಬೇಜಾರು ಏನಂದರೆ, ಯಾವ ವರ್ಷವೂ ಕೂಡ ಯಾವುದೇ ಎಲೆಕ್ಷನ್ ಇದ್ರೂ ಕೂಡ ಸಂತು ಊರಿಗೆ ಕರ್ಕೊಂಡು ಹೋಗೋದಕ್ಕಾಗೋದಿಲ್ಲ, ನಾವೇ ಹೋಗಬೇಕು. ಬಟ್ ಎಲೆಕ್ಷನ್ ಟೈಮಲ್ಲಿ ತುಂಬ ಬಸ್ಸಿಗೆ ಕಷ್ಟ ಇರುತ್ತೆ, ಅದೊಂದು ಪ್ರಾಬ್ಲಮ್ ಇರುತ್ತೆ. ಅಂದರೆ ಸಂತು ಯಾವಾಗ್ಲೂ ಓಟ್ ಹಾಕೋದೇನೆಂದರೆ, ಆಲ್ಮೋಸ್ಟ್ ಎಲ್ಲ ಗೌರ್ನಮೆಂಟ್ ಅಪಾಯಿಂಟ್ ಯಾರು ಇರ್ತಾರೋ ಅವರೆಲ್ಲರೂ ಕೂಡ ಪೋಸ್ಟಲ್ಲಿ ವೋಟ್ ಮಾಡೋ ಅಂಥದ್ದು. ಹಾಗಾಗಿ ಯಾವ ವರ್ಷವೂ ಕೂಡ ಸಂತು ಕರ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಇಲ್ಲೇ ಇರೋ ಕಡೆ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ, ಬಟ್ ಅದು ಮಾಡಿಸೋದಕ್ಕೂ ಕೂಡ ಆಗ್ತಾಯಿಲ್ಲ. ನೋಡೋಣ ಯಾವ ವರ್ಷ ಆಗುತ್ತೆ ಆ ವರ್ಷ ಮಾಡಿಸ್ತೀನಿ. ನಾನು ಒಂದು ವರ್ಷ ಎರಡು ವರ್ಷ ಓಟ್ ಹಾಕಿದ್ದೀನಿ, ಹಾಕಿಲ್ಲ ಅನ್ನೋದೇನಿಲ್ಲ, ಹಾಕಿದ್ದೀನಿ. ಬಟ್ ಆದರೆ ಇವಾಗ ಹಾಕೋದಕ್ಕೆ ಆಗಿಲ್ಲ. ಸೊ ಮುಂದೆ ಮಾಡಿಸಿ ನಾನು ಓಟ್ ಹಾಕೋದಕ್ಕೆ ಹೋಗ್ತೀನಿ. ಇನ್ನು ರಂಗೋಲಿ ಎಲ್ಲ ಮುಗಿಸ್ ಬಂದೆ. ಇನ್ನು ಸಾನು ಎದ್ದು ಕಸ ಗುಡಿಸ್ಕೊಡ್ತಾಯಿದ್ಲು, ಬೇಗನೆ ಎದ್ದಿದ್ಲು ಅವಳು ಕೂಡ ಇವತ್ತು. ಮಮ್ಮಿ ಎಬ್ಸು ಮಮ್ಮಿ ಎಬ್ಸು ಅಂತ ಹೇಳಿದ್ಲು. ನೀನೆಲ್ಲ ಕೆಲಸ ಮುಗಿದ್ಮೇಲೆ ಎಬ್ಸ್ತೀಯಾ, ಅದಕ್ಕೆ ನನಗೂ ಎದ್ದೊಳೋ ಮನಸ್ಸಾಗಲ್ಲ, ಕೆಲಸ ಇದ್ದಾಗ ಎಬ್ಸ್ಬಿಟ್ಟು ಕೆಲಸ ಮಾಡು ಅಂತ ಹೇಳು, ನಾನು ಮಾಡ್ತೀನಿ ಎದ್ದು ಅಂತ ಹೇಳಿದ್ಲು ಹಿಂದಿನ ದಿನ. ಅದಕ್ಕೋಸ್ಕರ ಸರಿ ಆಯಿತು ಎದ್ದು ಕಸ ಗುಡಿಸ್ಕೊಡು ಸಾನು ಅಂತ ಹೇಳಿದೆ. ಒರ್ಸೋದಕ್ಕೆಲ್ಲ ಅವಳಿಗೆ ಹೇಳಿದ್ರೆ ಒರೆಸ್ತಾಳೆ ಮಾಪಲ್ಲಿ, ಬಟ್ ಆದರೆ ಅವಳಿಗೆ ಕಷ್ಟ ಅನ್ಸುತ್ತೆ ಅಂತ ಹೇಳಿ ನೀಟಾಗಿ ಒರ್ಸೋದಕ್ಕೆ ಬರಲ್ಲ ಅಂತ ಹೇಳಿ ನಾನೇ ಒರೆಸ್ತೀನಿ. ಇನ್ನು ನಾನು ಕೈನಲ್ಲೇ ಮನೆ ಒರೆಸ್ತಾ ಇದ್ದೀನಿ ತುಂಬ ದಿವಸದಿಂದ. ಬಟ್ಟೆ ತೊಗೊಂಡು ಕೈನಲ್ಲೇ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಮಾಪಲ್ಲಿ ಒರೆಸಿದ್ರೆ ಎಷ್ಟು ಒರೆಸಿದ್ರು ಕ್ಲೀನ್ ಆಗ್ತಿತ್ತು ಅಂತ ಅನ್ನಿಸ್ತಾ ಇರಲಿಲ್ಲ. ಹಾಗೆಯೇ ನಮ್ಮ ಬಾಡಿಗೂ ಕೂಡ ಎಕ್ಸಸೈಸ್ ಆಗಬೇಕು. ನಾವು ನಿಜಕ್ಕೂ ಈ ರೀತಿ ಕೂತು ಮನೆ ಸಾರಿಸೋದು ಅದೆಲ್ಲ ಯೋಗಾಸನದಲ್ಲಿ ಒಂದು ಆಸನ ಆಗಿರುತ್ತೆ. ಹಾಗಾಗಿ ಮಾಪಲ್ಲಿ ಎಷ್ಟು ಒರೆಸಿದ್ರು ಕ್ಲೀನ್ ಆಗ್ತಾಯಿರಲಿಲ್ಲ, ನನಗೂ ಇಷ್ಟ ಆಗ್ತಾಯಿರಲಿಲ್ಲ. ಹೇಗಿದ್ರೂ ಕೈಲೇ ಒರೆಸೋಣ, ನಮಗೂ ಬಾಡಿಗೆ ಒಂದು ಎಕ್ಸಸೈಸ್ ಆಗುತ್ತೆ ಅಂತ ಹೇಳಿ ಒರೆಸ್ತಾ ಇದ್ದೀನಿ. ಫಸ್ಟ್ ದಿನ ಒರೆಸಿದಾಗ ನಿಜಕ್ಕೂ ನನಗೆ ಅಭ್ಯಾಸ ಇಲ್ಲದೇ ಒರೆಸೋದು ನಿಜಕ್ಕೂ ಕಷ್ಟ. ಅಭ್ಯಾಸ ಆಗ್ತಾ ಆಗ್ತಾ ಸರಿ ಹೋಗುತ್ತೆ. ಫಸ್ಟ್ ಡೇ ಒರೆಸಿದಾಗ ನನಗೆ ಕಾಲೆಲ್ಲ ನಡ್ಕ ಬಂದು ಹಾರ್ಟ್ ಬೀಟ್ ಜಾಸ್ತಿ ಆಗಿಬಿಟ್ಟಿತ್ತು. ಇವತ್ತೇ ಹೋಗ್ಬಿಡ್ತೀನೇನೋ ಅನ್ನೋ ರೀತಿ ಭಯ ಅನಿಸ್ತಿತ್ತು, ಅಷ್ಟು ಸುಸ್ತಾಗಿತ್ತು. ಬಟ್ ಆದರೆ ಇವಾಗ ಒರೆಸ್ತಾ ಒರೆಸ್ತಾ ಅಭ್ಯಾಸ ಆಗಿ ಈಸಿ ಅನಿಸ್ತಿದೆ, ಬೇಗ ಒರೆಸಾಗ್ತಿದೆ. ಆಮೇಲೆ ಕೆಳಗೆ ಕೂತು ಒರೆಸುವಾಗ ಗಲೀಜು ನೀಟಾಗಿ ಕಾಣಿಸುತ್ತೆ, ನೀಟಾಗಿ ಒರೆಸ್ಬೋದು ಅನಿಸ್ತಿದೆ. ಅದಕ್ಕೋಸ್ಕರ ಇವಾಗ ನಾನು ಕೈನಲ್ಲೇ ಮನೆ ಒರೆಸ್ತಾ ಇದ್ದೀನಿ. ಇನ್ನು ಮನೆ ಒರೆಸಿ ಬಂದು ಬಾಲ್ಕನಿ ವಾಶ್ ಮಾಡೋಣ ಅಂತ ವಾಶ್ ಮಾಡ್ತಾಯಿದ್ದೆ. ಇನ್ನು ನಮ್ಮ ಬಾಲ್ಕನಿನಲ್ಲಿ ಬಿಸಿಲು ಬರ್ತಿದೆ. ಈಗ ಒಂದು ಫೋರ್ ಫೈವ್ ಡೇಸ್ ಆಗಿರ್ಬೋದು ಅನಿಸುತ್ತೆ ಈ ರೀತಿ ಬಿಸಿಲು ಬರೋದಕ್ಕೆ ಶುರು ಮಾಡಿ. ಅಂದರೆ ಸಿಕ್ಸ್ ಮಂತ್ಸಿನ ಮುಂದೆ ನಮ್ಮ ಬಾಲ್ಕನಿಗೆ ಬಿಸಿಲು ಬರುತ್ತೆ. ಪ್ರತಿ ಈಗ ಪ್ರತಿ ಅಲ್ಲ, ಆರು ತಿಂಗಳು ಅವರಿಗೆ ಬಿಸಿಲಿತ್ತು, ಇನ್ನು ಸಿಕ್ಸ್ ಮಂತ್ಸ್ ನಮಗಿರುತ್ತೆ. ಬಟ್ ಕಂಪ್ಲೀಟ್ ಸಿಕ್ಸ್ ಮಂತ್ಸ್ ನಮಗೆ ಬಿಸಿಲು ಇರೋದಿಲ್ಲ. ಕಾರಣ ಏನು ಅಂದರೆ ಮಳೆಗಾಲ ಶುರು ಆಗಿಬಿಡುತ್ತೆ ಅಲ್ವಾ, ಅವಾಗ ಮೋಡ ಮುಚ್ಚಿರುತ್ತಲ್ವ, ಹಾಗಾಗಿ ಕಂಪ್ಲೀಟ್ ಸಿಕ್ಸ್ ಮಂತ್ಸು ಕಷ್ಟ ಇರೋವಂಥದ್ದು. ಬಟ್ ಮಧ್ಯದಲ್ಲಿ ಮಧ್ಯದಲ್ಲಿ ಆವಾಗವಾಗ ಬರೋ ಬಿಸಿಲಲ್ಲಿ ಬಿಸಿಲಿರುತ್ತೆ. ಇನ್ನು ಬಿಸಿಲು ನೋಡಿ ಸಿಕ್ಕಾಪಟ್ಟೆ ಖುಷಿ ಅನಿಸ್ತಿತ್ತು. ನಾನು ಬೆಳಗ್ಗೆ ಎದ್ದ ತಕ್ಷಣ ಬಂದು ಈ ಬಿಸಿಲು ನೋಡೋದಕ್ಕೆ ನಿಂತ್ಕೊತೀನಿ ಹೊರಗಡೆ. ಅಂದರೆ ಡೈಲಿ ಬರೋ ಹಾಗಿದ್ದಿದ್ರೆ ಅಯ್ಯೋ ಡೈಲಿ ಬರುತ್ತೆ ಏನು ನೋಡೋದು ಅಂತ ಬೇಜಾರಿರ್ತಿತ್ತೇನೋ. ಬಟ್ ಆದರೆ ಅಪರೂಪಕ್ಕೆ ಬರೋ ಅಂಥದ್ದಲ್ವ, ಏನೋ ಒಂಥರ ಸ್ಪೆಷಲ್ ಅನಿಸುತ್ತೆ ಅವಾಗವಾಗ. ಇನ್ನು ಬಿಸಿಲು ಹೋದಾಗಲೂ ಒಂದು ರೀತಿ ಖುಷಿ ಇರುತ್ತೆ, ಅಪ್ಪ ಬಿಸಿಲು ಕಮ್ಮಿ ಆಯಿತು ಅನ್ನೋ ರೀತಿ, ಮತ್ತೆ ಇನ್ನು ಮತ್ತೆ ಬಿಸಿಲನ್ನ ಕಾಯೋ ಥರ ಫೀಲ್ ಆಗ್ತಾ ಇರುತ್ತೆ. ಇನ್ನು ಬಾಲ್ಕನಿ ಎಲ್ಲ ಅದನ್ನು ವಾಶ್ ಮಾಡಿ ಮುಗಿಸ್ದೆ. ಇನ್ನು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು <clears throat> ದೇವ್ರ ದೀಪ ಹಚ್ಬಿಡೋಣ ಅಂತ ಹಚ್ತಾ ಇದ್ದೆ. ಅಂದರೆ ಹೂವುಗಳೆಲ್ಲ ಅದನ್ನು ಇಡೋಣ ಅಂತ ಇಡ್ತಾಯಿದ್ದೀನಿ. ಇನ್ನು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಹೂವುಗಳು ಬಂದು ಇದೆ. ಅಂದರೆ ಈ ಲೈಟ್ ಪರ್ಪಲ್ ಕಲರ್ದು ಇತ್ತೀಚೆಗೆ ನೋಡಿರೋ ಅಂಥದ್ದು ಇದು ಹೂವು. ಮುಂಚೆ ಎಲ್ಲ ನಾನು ನೋಡಿದಾಗೆ ಎಲ್ಲೋ ಸಾವಂತಿಗೆ, ವೈಟ್ ಸಾವಂತಿಗೆ, ಅದಾದ ನಂತರ ಬಟನ್ಸ್ ಹೂವು ಅಂತ ಬರೋದು. ಅದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಗಳು ತುಂಬ ಕಲರ್ಸ್ ಬರ್ತಿದ್ವು. ಇತ್ತೀಚೆಗೆ ಆ ಥರದ ಹೂವುಗಳು ತೀರಾ ಕಮ್ಮಿ, ನಾನು ಇತ್ತೀಚೆಗೆ ಇಲ್ಲೆಲ್ಲೂ ನೋಡಿಲ್ಲ. ಅದನ್ನು ಬಟನ್ಸ್ ಹೂವು ಅಂತಿದ್ವಿ, ಬೇರೆ ಏನಂತಾರೆ ಅನ್ನೋದು ನನಗಷ್ಟು ಗೊತ್ತಿಲ್ಲ. ಅದು ಮಧ್ಯದಲ್ಲಿ ಯೆಲ್ಲೋ ಕಲರ್ ಇರೋದು, ಸೈಡ್ಸಲ್ಲಿ ಮಾತ್ರ ಕಲರ್ ಇರೋ ಪೆಟಲ್ಸ್ ಬರೋದು, ತೀರಾ ಡಾರ್ಕ್ ಕಲರು, ಪರ್ಪಲ್ ಆದರೂ ಡಾರ್ಕು, ಪಿಂಕ್ ಆದ್ರೂ ಡಾರ್ಕ್ ಕಲರು, ಈ ರೀತಿ ಡಾರ್ಕ್ ಕಲರ್ ಇರೋದು ತುಂಬ ಚೆನ್ನಾಗಿರ್ತಿತ್ತು. ಅದನ್ನು ಕೂಡ ಇತ್ತೀಚೆಗೆ ಆ ಥರದ ಹೂವುಗಳೆಲ್ಲೂ ನೋಡಿಲ್ಲ. ಇನ್ನು ಎಲ್ಲ ಕಡೆಯೂ ಹೂವು ಇಟ್ಟು ಪೂಜೆ ಮಾಡಿ ಮುಗಿಸಿದ್ದಾಯಿತು. ಇನ್ನು ಟೈಮು ಇವಾಗ ಒಂಬತ್ತು ಕಾಲಾಗಿದೆ. ನಾನು ಸ್ವಲ್ಪ ಹೊತ್ತು ಹಾಗೆ ಕೂತು ರೆಸ್ಟ್ ಮಾಡೋಣ ಅಂತ ರೆಸ್ಟ್ ಮಾಡ್ತಾಯಿದ್ದೆ. ಇನ್ನು ಕೂತಿದ್ದಾಗೆ ಹಾಗೆ ಫೋನ್ ನೋಡ್ತಿದ್ದಾಗೆ ಸೊಪ್ಪು ಮಾರೋದು ಸೌಂಡ್ ಕೇಳಿಸ್ತು ಸೊಪ್ಪಣ್ಣಂದು, ಅದಕ್ಕೋಸ್ಕರ ಸೊಪ್ಪು ತಂದುಬಿಡೋಣ ಅಂತ ಹೇಳಿ ಪಾಲಕ್ಕು ಮತ್ತು ಮೆಂತ್ಯ ಮಾತ್ರ ಹೋಗಿ ತೊಗೊಂಡು ಬಂದೆ. ಇನ್ನು ಅದಾದ ನಂತರ ಡಿಟಾಕ್ಸ್ ಡ್ರಿಂಕ್ ಅಂತ ನಾನು ಜೀರಾ ವಾಟರ್ ಕುಡಿಯೋಣ ಅಂತ ಕುಡಿತಾಯಿದ್ದೆ. ಕಂಟಿನ್ಯೂಸ್ ಕುಡಿಯೋದಕ್ಕೆ ಆದರೂ ಓಕೆ, ಆಗಲಿಲ್ಲ ಅಂದರೆ ನಾನು ಆಲ್ಟರ್ನೇಟಿವ್ ಡೇಸ್ ಅಂದರೆ ವೀಕಲಿ ತ್ರೀ ಡೇಸ್ ಆದರೂ ಡಿಟಾಕ್ಸ್ ಡ್ರಿಂಕ್ ತೊಗೊಳ್ಳೋ ಥರ ತೊಗೊತಾ ಇದ್ದೀನಿ. ಇನ್ನು ಕನುಷಿ ನನಗೆ ಓಟ್ಸ್ ಬೇಕು ಅಂತ ಹೇಳಿ ಓಟ್ಸ್ನ ಮಾಡಿಸ್ಕೊಂಡಿದ್ಲು. ಇನ್ನು ಇಬ್ರಿಗೂ ತಲೆಗೆ ಎಣ್ಣೆ ಹಚ್ಚಿದ್ದೀನಿ, ಸ್ನಾನ ಮಾಡ್ಸೋಣ ಅಂದ್ಬಿಟ್ಟು ಚೆನ್ನಾಗಿ ತಲೆ ನೆನೆಲಿ ಅಂತ ಹೇಳಿ ಇಬ್ರಿಗೂ ಎಣ್ಣೆ ಹಚ್ಚಿದ್ದೆ. ಇನ್ನು ನಮಗೆ ಬ್ರೇಕ್ಫಾಸ್ಟ್ ಏನೂ ಮಾಡೋ ಹಾಗಿರಲಿಲ್ಲ. ಕಾರಣ ಏನು ಅಂದರೆ ಅದೇ ನೆನ್ನೆ ಮಾಡಿದ್ದೆ ಅಲ್ವಾ, ಪನ್ನೀರು ಮತ್ತು ಸೋಯಾ ಚಂಕ್ಸ್ ಎಲ್ಲ ಯೂಸ್ ಮಾಡಿ ಅದೇ ಪಲಾವ್ ಇತ್ತು, ನಾನು ಎಕ್ಸ್ಟ್ರಾನೇ ಮಾಡಿದ್ದೆ ಅಂತ ಹಿಂದಿನ ವ್ಲಾಗಲ್ಲೇ ಹೇಳಿದ್ದೆ. ಹಾಗಾಗಿ ಅದೇ ಪಲಾವು ಇದೆ. ಇನ್ನು ಕನುಷಿಗೂ ಸ್ನಾನ ಮಾಡಿಸ್ದೆ, ಅವಳಿಗೂ ತಲೆ ಬಾಚ್ಬಿಡೋಣ ಅಂತ ಹೇಳಿ ತಲೆ ಬಾಚ್ತಾಯಿದ್ದೆ. ಕನುಷಿಗೆ ಹೇರ್ ಕಟ್ ಮಾಡಿಸ್ಬೇಕಾದ್ರೆ ಖುಷಿಯಿಂದ ಮಾಡಿಸ್ದೆ, ಬಟ್ ಆದರೆ ಇವಾಗ ಒಂದು ಜುಟ್ಟು ಹಾಕೋದಕ್ಕೂ ಆಗಲ್ಲ, ಇಲ್ಲ ಬಿಡೋದಕ್ಕೂ ಆಗಲ್ಲ. ಸಂತುನ ಕಟ್ ಮಾಡಿಸಿ ಅಂತ ಕೇಳಿದ್ರು ಅವರು ಕಟ್ ಮಾಡಿಸೋದಕ್ಕೂ ರೆಡಿ ಇಲ್ಲ.
ಇನ್ನೇನು ಮಾಡೋದಕ್ಕಾಗೋದಿಲ್ಲ ಅಂಥೇಳಿ ಅದರಲ್ಲೇ ಹೇಗೋ ಜಡೆ ಹಾಕ್ತಾಯಿದ್ದೀನಿ, ಅಂದರೆ ಜುಟ್ಟು ಹಾಕ್ತಾಯಿದ್ದೀನಿ, ಜಡೆ ಆಗಲ್ಲ ಜುಟ್ಟು. ಇನ್ನು ಮಧ್ಯಾಹ್ನದಕ್ಕೆ ಸಾನುಕನು ಇಬ್ಬರು ನ್ಯೂಡಲ್ಸ್ ಮಾಡಿಕೊಡು ಮಮ್ಮಿ ಅಂತ ಕೇಳಿದ್ರು, ಅದಕ್ಕೋಸ್ಕರ ಮಾಡ್ತಾಯಿದ್ದೆ. ಅದ್ರ ರೆಸಿಪಿನೂ ಶೇರ್ ಮಾಡ್ಕೊಳ್ಳೋಣ ಅಂತ ಹಾಗೆ ಶೇರ್ ಮಾ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇನ್ನು ನಾನು ಬಿಸಿನೀರನ್ನ ಕಾಯೋದಕ್ಕಿಟ್ಟು ಪ್ಲೇನ್ ನ್ಯೂಡಲ್ಸ್ ಸಿಗುತ್ತಲ್ವ ಹೊರಗಡೆ, ಆ ಪ್ಲೇನ್ ನ್ಯೂಡಲ್ಸ್ನ ತಂದಿಟ್ಕೊಂಡಿದ್ದೆ. ಅದನ್ನು ಹಾಕಿ ಅದು ಸ್ವಲ್ಪ ಬಿಸಿ ಆಗ್ತಾ ಇದ್ದಾಗೇ ಅದಕ್ಕೆ ಒಂದು ಸ್ಪೂನಷ್ಟು ಆಯಿಲು ಹಾಗೆ ರುಚಿಗೆ ಬೇಕಾಗಷ್ಟು ಉಪ್ಪನ್ನ ಹಾಕ್ಕೊಂಡು ಅದನ್ನು ಕುದಿಯೋದಕ್ಕೆ ಇಟ್ಕೊಳ್ಬೇಕು. ತುಂಬ ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ. ಇದು ಸಣ್ಣದಾಗಿದೆ, ಕೆಲವೊಂದು ಹಾರ್ಡಾಗಿರುತ್ತೆ ದಪ್ಪಕ್ಕೆ, ಅದಾದರೆ ನೋಡಿ ಕುದಿಸ್ಕೊಳ್ಬೇಕು. ಅಂದರೆ ಈ ರೀತಿ ಕಟ್ ಮಾಡಿದ ತಕ್ಷಣ ಕಟ್ಟಾದರೆ ಅದು ಬೆಂದಿದೆ ಅಂತ ಅರ್ಥ. ತುಂಬ ಕುಕ್ಕಾಗಿಬಿಟ್ರೆ ಮಸಾಲೆ ಯಾವುದನ್ನು ಅದಕ್ಕೆ ಕರೆಕ್ಟಾಗಿ ಸೆಟ್ ಮಾಡೋದಕ್ಕಾಗಲ್ಲ, ಮೆತ್ತೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಲೈಟಾಗಿ ಅಂದರೆ ಅದು ಕಟ್ಟಾಗೋ ರೀತಿ ಬೇಯಿಸ್ಕೊಂಡ್ರೆ ಸಾಕು, ತೀರಾ ಬೇಯಿಸ್ದೇನೇನೂ ಕೂಡ ತಿನ್ನಬಾರ್ದು. ಇದರಲ್ಲಿ ಮೈದಾದು ಸಿಗುತ್ತೆ, ಹಾಗೆ ಗೋಧಿದು ಸಿಗುತ್ತೆ. ಬಟ್ ನಾನು ಈ ಸರಿ ಗೋಧಿದು ಸಿಗಲಿಲ್ಲ, ಮೈದಾದ ಅಷ್ಟೇ ತಂದಿದ್ದೆ, ಅದನ್ನೇ ಹಾಕಿ ಮಾಡ್ತಾಯಿದ್ದೀನಿ. ಇನ್ನು ನಾನು ಅದನ್ನೆಲ್ಲದನ್ನು ನೀರು ತೆಗ್ಕೊಂಡಿದ್ದೀನಿ. ಬೆಂದಿದ್ದಾದ ನಂತರ ನೀರು ತೆಕ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಆಯಿಲ್ ಹಾಕಿ ಎಲ್ಲದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಿದ್ರೆ ನ್ಯೂಡಲ್ಸು ಒಂದಕ್ಕೊಂದು ಅಂಟೋದಿಲ್ಲ. ಅದಕ್ಕೋಸ್ಕರ ನ್ಯೂಡಲ್ಸ್ಗೆ ಆಯಿಲ್ನ ಹಾಕಿ ಮಿಕ್ಸ್ ಮಾಡಿ ಆರೋದಕ್ಕೆ ಇಡ್ತಾಯಿದ್ದೀನಿ. ತುಂಬ ಬಿಸಿ ಆಗೋದಕ್ಕೆ ಬಿಡಬಾರ್ದು, ಸ್ವಲ್ಪ ಹರಡಿ ಇಡಬೇಕು. ಒಂದ್ರ ಮೇಲೆ ಒಂದು ಇಟ್ಟರೆ ಅದು ಹಾಗೆ ಅಂಟ್ಬಿಡುತ್ತೆ. ಹರಡಿದ್ರೆ ಬೇಗ ಆರಿ ಅದು ಸ್ಟಿಕ್ ಆಗೋದಿಲ್ಲ ನ್ಯೂಡಲ್ಸು. ಇನ್ನು ಅದಾದ ನಂತರ ನಾನು ಒಂದು ಬಾಣಲಿನ ಇಟ್ಟು ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಅರ್ಧ ಇಂಚಷ್ಟು ಶುಂಠಿನ ಸಣ್ಣದಾಗಿ ಹೆಚ್ಕೊಂಡು ಮೂರು ಹಸಿಮೆಣ್ಸಿನ್ಕಾಯಿನೂ ಕೂಡ ಸಣ್ಣದಾಗಿ ಹೆಚ್ಕೊಂಡು ಅದನ್ನು ಹಾಕ್ಕೊಂಡು ಸ್ವಲ್ಪ ಅದರಲ್ಲಿರೋ ಹಸಿ ವಾಸನೆ ಹೋಗಬೇಕು, ಹಾಗೆ ಹಸಿಮೆಣ್ಸಿನ್ಕಾಯಲ್ಲಿರೋ ಖಾರ ಬಿಡೋವರೆಗೂ ಫ್ರೈ ಮಾಡಿಕೊಂಡು ನೆಕ್ಸ್ಟಿಗೆ ಒಂದು ಅರ್ಧ ಈರುಳ್ಳಿ ಮತ್ತು ಅರ್ಧ ಕ್ಯಾಪ್ಸಿಕಮ್, ಒಂದು ಕ್ಯಾರೆಟ್ನ ಉದ್ದುದ್ದಕ್ಕೆ ಹೆಚ್ಕೊಂಡು ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ನ್ಯೂಡಲ್ಸ್ಗೆ ಸಾಲ್ಟ್ ಹಾಕಿದೆ. ಇನ್ನು ತರಕಾರಿಗೆ ಬೇಕಾಗಷ್ಟು ಸಾಲ್ಟು ಹಾಗೆ ಸ್ವಲ್ಪ ಪೆಪ್ಪರ್ ಪೌಡರ್ ತರಕಾರಿಗೆ ಬೇಕಾಗಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಈ ಟೈಮಲ್ಲಿ ತರಕಾರಿನ ಫ್ರೈ ಮಾಡ್ಕೊಳ್ಬೇಕು. ಹೈ ಫ್ಲೇಮಲ್ಲಿ ಇಟ್ಟೇ ಫ್ರೈ ಮಾಡಬೇಕು, ಯಾವತ್ತೂ ಲೋ ಫ್ಲೇಮ್ ಮಾಡಬಾರ್ದು. ಯಾವುದೇ ಚೈನೀಸ್ ಫುಡ್ಡು ಕೂಡ ಹೈ ಫ್ಲೇಮಲ್ಲಿ ಇಟ್ಟೇ ಮಾಡ್ಕೊಳ್ಬೇಕಾಗುತ್ತೆ. ಅದು ಸ್ವಲ್ಪ ಹೊತ್ತು ಫ್ರೈ ಆದ ನಂತರ ನಾನು ನ್ಯೂಡಲ್ಸ್ಗೆ ಸಾಸ್ಗಳನ್ನ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ಸೋಯಾ ಸಾಸ್, ಹಾಗೆ ಎರಡು ಸ್ಪೂನಷ್ಟು ರೆಡ್ ಚಿಲ್ಲಿ ಸಾಸ್, ಹಾಗೆಯೇ ಒಂದು ಸ್ಪೂನಷ್ಟು ವಿನಿಗರ್. ನೆಕ್ಸ್ಟಿಗೆ ಸೆಜ್ವಾನ್ ಚಟ್ನಿನ ಹಾಕ್ಕೊಂಡಿದ್ದೀನಿ ಎರಡು ಸ್ಪೂನಷ್ಟು. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಸೆಜ್ವಾನ್ ಚಟ್ನಿ ಹಾಕ್ಕೊಂಡ್ರೆ. ಇದಿಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಆ ಸಾಸ್ನ ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟಿಗೆ ಪೆಪ್ಪರ್ ಪೌಡರ್, ಸಾಲ್ಟನ್ನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ನೀರು ಯಾಕೆ ಹಾಕ್ಕೊಳ್ಬೇಕು ಅಂದರೆ ತುಂಬ ತಿಕ್ ಕನ್ಸಿಸ್ಟೆನ್ಸಿ ಇದ್ದಾಗ ನ್ಯೂಡಲ್ಸ್ಗೆ ಅದು ಮಸಾಲ ಅಂಟೋದಿಲ್ಲ. ಅದಕ್ಕೋಸ್ಕರ ತೀರಾ ನೀರಾಗಿಬಿಟ್ರೂ ಚೆನ್ನಾಗಿರೋದಿಲ್ಲ ನ್ಯೂಡಲ್ಸು, ಜಾಸ್ತಿ ಕುಕ್ಕಾದಾಗ ಆಗಿಬಿಡುತ್ತೆ. ಅದಕ್ಕೋಸ್ಕರ ಎರಡು ಸ್ಪೂನಷ್ಟು ನೀರು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿ ಇದರಲ್ಲಿ ಹಾಕ್ಕೊಂಡು ಹೈ ಫ್ಲೇಮಲ್ಲಿ ಇಟ್ಕೊಂಡು ಎರಡೇ ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ನ್ಯೂಡಲ್ಸ್ ತುಂಬ ಟೇಸ್ಟಿಯಾಗಿ ರೆಡಿ ಆಗುತ್ತೆ. ಹೊರಗಡೆ ತಂದು ತಿನ್ನೋದಷ್ಟೇ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೆಜ್ವಾನ್ ಚಟ್ನಿ ಹೊರಗಡೆ ಬೇಕಾದರೂ ತರ್ಬೋದು, ಇಲ್ಲಾಂದರೆ ಮನೆಯಲ್ಲೇ ಮಾಡ್ಕೊಳ್ಬೋದು. ಅದರ ರೆಸಿಪಿ ಏನಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಅದರ ರೆಸಿಪಿನೂ ಕೂಡ ಶೇರ್ ಮಾಡ್ಕೊತೀನಿ. ಇನ್ನು ಇದನ್ನು ಎರಡು ನಿಮಿಷ ಫ್ರೈ ಮಾಡಿದ ನಂತರ ನ್ಯೂಡಲ್ಸ್ ಕೂಡ ರೆಡಿ ಆಯಿತು. ಮಕ್ಳಿಗೆ ಎಲ್ರಿಗೂ ಕೂಡ ಹಾಕೊಟ್ಟೆ. ಆಲ್ಮೋಸ್ಟ್ ಈವ್ನಿಂಗ್ ಸ್ನ್ಯಾಕ್ಸಲ್ಲಿ ಮಾಡ್ಕೊತಿದ್ವಿ, ಬಟ್ ಆದರೆ ಮಕ್ಕಳು ಸಂತು ಇಲ್ಲದೆ ಇರೋದ್ರಿಂದ ನ್ಯೂಡಲ್ಸ್ ಕೇಳಿದ್ರು. ಸಂತು ಇದನ್ನೆಲ್ಲ ಯಾವುದೇ ಕಾರಣಕ್ಕೂ ತಿನ್ನೋದಿಲ್ಲ, ಅದಕ್ಕೋಸ್ಕರ ಅವ್ರು ಇಲ್ದಿರೋ ಟೈಮಲ್ಲೇ ಇದನ್ನು ಮಾಡಿದ್ದೀನಿ.
ಇನ್ನು ಎಲ್ಲರೂ ಕೂಡ ತಿಂತಾಯಿದ್ವಿ. ಇನ್ನು ಎಲ್ಲರೂ ಚಾಪ್ ಸ್ಟಿಕ್ನ ತೊಗೊಂಡಿದ್ರು, ನನಗೂ ಅದನ್ನೇ ಕೊಡ್ತಾರೆ. ನನಗೆ ಆ ಗೋಬಿ ಸ್ಪೂನೇ ಬೆಟರ್ ಅನಿಸುತ್ತೆ, ಬಟ್ ಆದರೆ ಮಕ್ಕಳೆಲ್ಲರೂ ಅವ್ರು ತೊಗೊಳ್ತಾರಲ್ಲ ಅದನ್ನೇ ನನಗೂ ಹಾಕ್ಕೊಡ್ತಾರೆ. ಇನ್ನು ಎಲ್ಲರೂ ಕೂಡ ತಿಂತಾ ಕೂತಿದ್ವಿ. ಇನ್ನು ಇನ್ನು ನನ್ನ ಚಾನಲ್ನಲ್ಲಿ ತುಂಬ ಜನ ಹೊಸ ಸಬ್ಸ್ಕ್ರೈಬರ್ಸ್ಗಳೇ ಸಿಕ್ಕಿದ್ದೀರಾ. ಅಂದರೆ ಮಧು ಕಡೆಯಿಂದ, M S Kanakapura vlogs Madhu ಕಡೆಯಿಂದ ನನಗೆ ತುಂಬ ಜನ ಸಬ್ಸ್ಕ್ರೈಬರ್ ಸಿಕ್ಕಿದ್ದೀರಾ. ಇನ್ನು ಮಧು ನನಗೆ thanks ಹೇಳಿ ವೀಡಿಯೋ ಮಾಡಿದ್ಲು. ಬಟ್ ಆದರೆ ಅವಳು ಹೇಳಿದ್ದಾಳೆ ನಾವು ಏನೋ ದೊಡ್ಡದಾಗಿ ಹೆಲ್ಪ್ ಮಾಡಿದ್ದೀವಿ ಅಂತ. ಅವಳಲ್ಲಿರೋ ಟ್ಯಾಲೆಂಟು ಅವಳು ತೋರಿಸ್ಕೊಂಡಿದ್ದಾಳೆ, ಅದರಿಂದ ನೀವೆಲ್ಲ ಸಿಕ್ಕಿದ್ದೀರಾ. ಅಂದರೆ ಅವಳು ಕೆಲವೊಮ್ಮೆ ಬೇಜಾರಾಗಿದ್ಲು, ಅಂಥ ಟೈಮಲ್ಲಿ ಸಪೋರ್ಟಿವಾಗಿ ಮಾತಾಡಿದ್ದೀವಿ ಅಷ್ಟೇ. ಅದರಲ್ಲಿ ನಾವು ಒಬ್ಬರು ನಿಮ್ಮಂತೆ ಸಬ್ಸ್ಕ್ರೈಬರ್ ಆಗಿದ್ದು, ಅವಳ ವೀಡಿಯೋಸ್ ನೋಡೋಕೆ ನನಗೂ ತುಂಬ ಇಷ್ಟ ಆಗ್ತಿತ್ತು. ಬಟ್ ಅವಳು ಪದೇ ಪದೇ ಚಾನಲ್ನ ಕಳ್ಕೊಂಡು ಅವಳು ಹರ್ಟ್ ಆದಾಗ ಬೇಜಾರಾಗಿ ಮಾತಾಡಿದಾಗ ನನಗೂ ಕೂಡ ಬೇಜಾರಾಗ್ತಿತ್ತು. ಫಟ ಫಟ ಅಂತ ಮಾತಾಡೋ ಮಧು ಈ ರೀತಿ ಚಾನಲ್ ಹೋದಾಗ ಬೇಜಾರಾಗಿರ್ತಾ ಇದ್ದಿದ್ದು ನನಗೆ ಬೇಜಾರು ಅನಿಸ್ತಿತ್ತು. ಅದಕ್ಕೋಸ್ಕರ ಅವಳಿಗೆ ಧೈರ್ಯ ತುಂಬಕ್ಕೆ ಅಂತ ಒಂದಷ್ಟು ಮಾತಾಡಿದ್ದೀನಿ. ತುಂಬ ದೊಡ್ಡ ಹೆಲ್ಪ್ ಏನು ಮಾಡಿರೋ ಅಂಥದ್ದಲ್ಲ, ಬಟ್ ಆದರೆ ಅವಳಿಗೆ ನಾನು ಮಾಡಿರೋದು ಹೆಲ್ಪ್ ಅಂತ ಅನಿಸಿದೆ, ಅವಳಿಗೆ ಖುಷಿ ಕೊಟ್ಟಿದೆ. ಅದಕ್ಕೆ ಓಕೆ thank you ಅಂತ ಹೇಳಿದ್ದಾಳೆ, ಅದಕ್ಕೆ ಅಕ್ಸೆಪ್ಟೆಡ್. ನಿಜಕ್ಕೂ ಕೂಡ ಜೊತೆಯಾಗಿ ಅವಳಿಗೆ ಆ ಮನಸ್ಥಿತಿ ಇದೆ, ಏನೋ ಹೆಲ್ಪ್ ಮಾಡಿದ್ರು ಅವ್ರಿಗೆ thanks ಹೇಳಬೇಕು ಅನ್ನೋದು. ಬಟ್ ಕೆಲವೊಬ್ಬರು ನಮ್ಮಿಂದ ಮಧು ತೊಗೊಂಡಿರೋ ತುಂಬ ಚಿಕ್ಕ ಹೆಲ್ಪ್ ಅಷ್ಟೇ ಅವಳು, ಬಟ್ ಆದರೆ ನಮ್ಮಿಂದ ತೀರಾ ಸಹಾಯ ತೊಗೊಂಡವರು ನಮ್ಮ ಮುಂದೆನೇ ನಿಂತು ತುಂಬ ಕೆಟ್ಟದಾಗಿ ಮಾತಾಡಿದ್ದಾರೆ. ಅವ್ರುಗಳ ಮುಂದೆ ಮಧು ನಿಜಕ್ಕೂ ಗ್ರೇಟ್ ಅಂತ ಹೇಳಬೇಕು. ಅವಳ ಕಾಲ್ಧೂಳಿಗೂ ಸಮ ಇಲ್ದಿರೋ ಅಂಥ ಜನಗಳಿದ್ದಾರೆ. ಏನೇ ದುಡ್ಡು ಏನೇ ಅಂತಸ್ತಿದ್ರೂ ಕೂಡ ಯೋಗ್ಯತೆ ಅನ್ನೋದು ಮನುಷ್ಯನಿಗಿರುತ್ತಲ್ಲ, ಆ ಯೋಗ್ಯತೆ ಮಧುಗಿದೆ. ಅದಕ್ಕೋಸ್ಕರ ನೀವು ಕೂಡ ಅವಳಿಗೆ ಸಿಕ್ಕಿದ್ದೀರಾ, ನನಗೂ ಕೂಡ ಅವಳು ಸಿಕ್ಕಿದ್ದಾಳೆ ಅಂತ ನಾನು ಹೇಳ್ತೀನಿ. ಇನ್ನು ಯಾರೆಲ್ಲ ಹೊಸದಾಗಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much. ಹಾಗೆ ನನ್ನ ಚಾನಲ್ಗೆ welcome ಅಂತ ಹೇಳ್ತೀನಿ. ನಿಮಗೆ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಕೆಲವೊಬ್ಬರು ವೀಡಿಯೋಸ್ ಚಾನಲ್ ಓಪನ್ ಮಾಡೋದು ಹೇಗೆ ಅಂತ ಕೇಳಿದ್ದೀರಾ, ಅದನ್ನು ಕೂಡ ಮುಂದೆ ವೀಡಿಯೋಗಳಲ್ಲಿ ನಾನು ಶೇರ್ ಮಾಡ್ಕೊತೀನಿ. Thank you so much ಮತ್ತೊಮ್ಮೆ ಮಧುಗೂ ಕೂಡ thank you, ಹಾಗೆ ನಿಮಗೂ ಕೂಡ thank you ಅಂತ ಹೇಳ್ತೀನಿ. ಇನ್ನು ನ್ಯೂಡಲ್ಸ್ ಮಾಡಿದ್ದು ತಿಂದು ಮುಗಿಸಿದ್ವಿ. ಇನ್ನು ಅದನ್ನು ಲಾಸ್ಟ್ ಫೈನಲಲ್ಲಿ ಅಂದರೆ ಚಾಪ್ಸ್ಟಿಕ್ಕಲ್ಲಿ ಜಾಸ್ತಿ ಇದ್ದಾಗ ತಿಂದ್ಬಿಡ್ಬೋದು, ಬಟ್ ಆದರೆ ಲಾಸ್ಟಲ್ಲಿ ತೊಗೊಳೋದಕ್ಕೂ ಆಗೋದಿಲ್ಲ, ಅದನ್ನು ಎತ್ಕೊಳ್ಳೋದಕ್ಕೆ ತುಂಬ ಕಷ್ಟ ಅನಿಸ್ತಾ ಇರುತ್ತೆ. ಬಟ್ ನಾನು ಯೂಶ್ವಲಿ ಯೂಸ್ ಮಾಡೋದಿಲ್ಲ, ಬಟ್ ಇವ್ರ ಫೋರ್ಸ್ಗೋಸ್ಕರ ಅದನ್ನು ಯೂಸ್ ಮಾಡೋ ಅಂಥದ್ದು. ಇನ್ನು ನಾನು ಎತ್ಕೊಳ್ಳೋದಕ್ಕೆ ಕಷ್ಟಪಡ್ತಿದ್ದೆ ಅಂತ ಹೇಳ್ಬಿಟ್ಟು ಕನುಷಿ ಯೂಸ್ ಮಾಡ್ತಾಳೆ, ಚೆನ್ನಾಗಿ ಯೂಸ್ ಮಾಡೋಕ್ಕೆ ಬರುತ್ತೆ ಅವಳಿಗೆ ಮಾತ್ರ. ನಾವು ಚಿಕ್ಕದ್ರಿಂದ ಅದೆಲ್ಲ ಪ್ರಾಕ್ಟೀಸ್ ಇಲ್ಲ ಅಲ್ವಾ, ಅದಕ್ಕೋಸ್ಕರ ನಮಗೆ ಗೊತ್ತಿಲ್ಲ. ಕನುಷಿ ಮಮ್ಮಿ ಮಮ್ಮಿ ನಾನೇ ತಿನ್ನಿಸ್ತೀನಿ ಇರು, ನಿಂಗೆ ಗೊತ್ತಾಗ್ತಾ ಇಲ್ವಾ, ನಾನು ಎತ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕನುಷಿನೇ ನನಗೆ ಒಂದೊಂದನ್ನೇ ತೆಗೆದು ತೆಗೆದು ಬಾಯಿಗೆ ಹಾಕ್ತಿದ್ದಾಳೆ. ಅವಳು ತುಂಬ ಅಂದರೆ ಇಷ್ಟಪಡ್ತಾಳೆ ಚಾಪ್ಸ್ಟಿಕ್ಕಲ್ಲಿ ಏನೇ ಒಂದು ನ್ಯೂಡಲ್ಸ್ ಅಂತ ಅಲ್ಲ, ಬೇರೆ ಏನಾದರೂ ತಿನ್ಬೇಕಾದ್ರೆ ಮಮ್ಮಿ ನಾನು ಚಾಪ್ಸ್ಟಿಕ್ಕಲ್ಲಿ ತಿಂತೀನಿ ಮಮ್ಮಿ ಅಂತೇಳಿ ರೈಸ್ನೆಲ್ಲ ಟ್ರೈ ಮಾಡೋಕ್ಕೆ ಹೋಗ್ತಾಳೆ. ಅದರಲ್ಲಿ ಒಳ್ಳೆ ಚೈನೀಸು ಕೊರಿಯನ್ಸ್ ಥರ. ಬಟ್ ನಾನು ಯಾವಾಗಲೂ ಬೈತಾ ಇರ್ತೀನಿ, ಕನುಷಿ ನಮ್ಮ ಥರ ತಿನ್ನೋದು ಕಲಿ ಕೈಲೇ ತಿನ್ನು ಪರವಾಗಿಲ್ಲ ತಗೊಂಡು ಅಂತ ಹೇಳಿದ್ರು ಕೂಡ ಅವಳಿಗೆ ಏನೋ ಒಂಥರ ಅದು ಕ್ರೇಜು, ಅದಕ್ಕೋಸ್ಕರ ಸರಿ ಆಯಿತು ಅಂತ ತಿನ್ಸ್ಕೊತಾ ಇದ್ದೆ. ಇನ್ನು ಲಾಸ್ಟಲ್ಲಿ ಎತ್ಕೊಳ್ಳೋದಕ್ಕೆ ಬರಲಿಲ್ಲ, ಅದಕ್ಕೋಸ್ಕರ ಕೈಲಿ ತೆಗೆದ್ಬಿಟ್ಟು ಚಾಪ್ಸ್ಟಿಕ್ ಮೇಲೆ ಇಟ್ಬಿಟ್ಟು ತಿನ್ಸೋದಕ್ಕೆ ಅಂತ ಬರ್ತಾಯಿದ್ಲು. ನನಗೂ ನೋಡಿ ನೋಡಿ ಸಾಕಾಯಿತು, ಕನುಷಿ ಪ್ಲೀಸ್ ಬಿಟ್ಬಿಡು ಸಾಕು, ನಾನು ಹೆಂಗೋ ತಿನ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವಳನ್ನ ಬೈದು.
ಹೇಗೋ ನಾನು ತಿಂದು ಮುಗಿಸ್ದೆ. ಇನ್ನು ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಹೊರಗಡೆ ಸಿಗೋದಕ್ಕಿಂತ ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದು ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗೆ ನೀಟಾಗೂ ಇರುತ್ತೆ ಕ್ಲೀನಾಗಿ. ಹಾಗಾಗಿ ಟ್ರೈ ಮಾಡಿ ಹಾಗೆ ಹೇಗೆ ಬಂತು ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಾವು ಕೂಡ ಸ್ವಲ್ಪ ಹೊತ್ತು ಕೂತು ರೆಸ್ಟ್ ಮಾಡಿದ್ವಿ. ಅದಾದ ನಂತರ ಕನುಷಿ ಸಾನು ಇಬ್ಬರು ಕೂಡ ಹೋಮ್ವರ್ಕ್ಗಳಿದ್ವು, ಅದನ್ನು ಮಾಡೋದಕ್ಕೆ ಅಂತ ಹೇಳಿ ಕೂತಿದ್ದು. ಅಂದರೆ ಸಾನುಗೆ ಹೋಮ್ವರ್ಕ್ ಇತ್ತು, ಕನುಷಿಗೆ ಏನೂ ಇರಲಿಲ್ಲ. ಬಟ್ ನಾನೇ ಹೋಮ್ವರ್ಕ್ ಕೊಟ್ಟಿದ್ದೆ, ಬರೀ ಆಡ್ತಿರ್ತೀಯ ಓದು ಅಂತ ಹೇಳಿ. ಇನ್ನು ದೀಪನೂ ಹಚ್ಚಿದ್ದೆ, ದೇವ್ರ ದೀಪನೂ ಕೂಡ ಸಂಜೆ ಆಗಿತ್ತು. ಇನ್ನು ಅಡುಗೆಗೆ ರೆಡಿ ಮಾಡ್ತಾಯಿದ್ದೆ, ರೈಸಿಗೆ ಇಟ್ಟಿದ್ದೆ. ಇನ್ನು ಸಾಂಬಾರಿಗೆ ಎಲ್ಲದನ್ನು ಕಟ್ ಮಾಡಿಟ್ಟೆ, ಬಟ್ ಕಾಯಿನ ರುಬ್ಬಿಟ್ಟು ಹಾಕಬೇಕಿತ್ತು. ಫ್ರೀಝರಲ್ಲಿ ಇಕ್ಕಿರ್ತೀನಿ ಆಲ್ಮೋಸ್ಟ್, ಯಾವಾಗಲೂ ಫ್ರೀಝರಲ್ಲೇ ಇರುತ್ತೆ ಕಾಯಿ. ಅದನ್ನು ತೆಗೆದೆ, ಸ್ವಲ್ಪ ಗಟ್ಟಿ ಇತ್ತು, ಅದು ಸ್ವಲ್ಪ ಕೋಲ್ಡ್ ಆಗಿರೋದು ವಾಮ್ ಆಗಲಿ ಅಂತ ಹೇಳಿ ಅದನ್ನು ಇಟ್ಟು ನಾನು ಸೊಪ್ಪು ಬಿಡಿಸ್ತಾ ಕೂತಿದ್ದೆ. ಇನ್ನು ಸಲಾಡ್ಗೂ ಕೂಡ ಕಟ್ ಮಾಡಿ ರೆಡಿ ಮಾಡಿದ್ದೆ. ಸೊಪ್ಪು ಬೆಳಗ್ಗೆಯಿಂದ ಬಿಡಿಸೋದಕ್ಕೆ ಆಗಿರಲಿಲ್ಲ. ನಾನು ಯಾಕಾದರೂ ಸೊಪ್ಪು ತೊಗೊಂಡಪ್ಪ ಇವತ್ತು ಅಂತ ಸಂಜೆ ಬೇಜಾರು ಅನಿಸ್ತಾಯಿತ್ತು. ಇನ್ನು ಸಂಜೆ ಬಿಡಿಸೋದ್ರೊಳಗೆ ಸ್ವಲ್ಪ ಅದು ಬತ್ತೋದಾಗಿತ್ತು. ಫ್ರೆಶ್ ಆಗಿದ್ದಾಗ ಬಿಡಿಸ್ಬಿಡ್ಬೋದು, ಲೇಟ್ ಆದಷ್ಟು ಇನ್ನೂ ಒಂದಷ್ಟು ಎಲ್ಲ ಬಾಡ್ಕೊಂಡಂಗಾಗಿರುತ್ತೆ, ಸ್ವಲ್ಪ ಕಷ್ಟ ಅನಿಸ್ತು. ಇನ್ನು ನಾನು ಅಡುಗೆಗೆ ಪ್ರಿಪೇರ್ ಮಾಡ್ತಾಯಿದ್ದ ಹಾಗೇ ಸಂತುನೂ ಕೂಡ ಬಂದರು. ಅಂದರೆ ಸಾಂಬಾರು ಮಾಡಿದ್ದೆ, ಸಂತು ಬರ್ತಾರೆ ಅನ್ನೋದಕ್ಕೋಸ್ಕರ ಸಾಂಬಾರು ಮಾಡಿದ್ದು. ನಾವೇ ಆಗಿದ್ದರೆ ಬೇರೆ ಏನಾದರೂ ಮಾಡ್ತಿದ್ವಿ. ಇನ್ನು ಬರ್ತಿದ್ದಾಗೆ ಮಗಳಿಗೆ ಒಂದಷ್ಟು ತಿಂಡಿ ತಂದಿದ್ದರು, ಅದನ್ನು ಓಪನ್ ಮಾಡಿ ಕೊಡ್ತಾಯಿದ್ರು.
ಹಾಂ,
ಏನದು? ಇದ್ಯಾಕೆ ಅರ್ಜೆಂಟಾಗಿ ತೆಗಿತಾ ಇದ್ದೀರಾ ಎಲ್ಲ?
ಸೇವಿಂಗ್ಸ್.
ಅವ್ರು ತಿನ್ನಕ್ ತಂದಿದ್ದೀರಾ, ಅದನ್ನ ಕೊಡಕ್.
ಇನ್ನು ಸಂತು ಡ್ಯೂಟಿಯಿಂದ ತುಂಬ ಸುಸ್ತಾಗಿ ಬಂದಿದ್ದರು. ಅವ್ರಿಗೆ ಎರಡು ದಿನ ಹೊರಗಿರೋದು, ಮನೆ ಬಿಟ್ಟು ಹೊರಗಿರೋದು ಅಂದರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಊಟನೂ ಕೂಡ ಅಡ್ಜಸ್ಟ್ ಆಗೋದಿಲ್ಲ ಹೊರಗಡೆ. ಇನ್ನು ಬರ್ತಿದ್ದಾಗೆ ಸುಸ್ತಾಗಿದ್ರು ಕೂಡ ಯಾರೋ ಕೇಕು ಮತ್ತು ಜ್ಯೂಸನ್ನ ಕೊಟ್ಟಿದ್ರಂತೆ, ಅದನ್ನು ತಂದ ತಕ್ಷಣ ಕನುಷಿಗೆ ಕೊಡ್ತಾಯಿದ್ರು. ಸಂತು ಹೇಗೆ ಅಂದರೆ ಈ ಹಕ್ಕಿಗಳು ತನ್ನ ಮರಿಗೋಸ್ಕರ ಫುಡ್ನ ಇಟ್ಕೊಂಡು ಬಾಯಿನಲ್ಲಿ ತಂದು ಕೊಡುತ್ತಲ್ಲ, ಹಾಗೆ ಏನೇ ಕೊಟ್ಟಿದ್ರು ಕೂಡ ಅವರಿಗೆ ಅದನ್ನು ಮಗಳಿಗೋಸ್ಕರ ತಂದು ಕೊಡ್ತಾರೆ. ಇನ್ನು ಅದು ಯಾರೋ ಕೊಟ್ಟಿದ್ದು ಅಂತ ಹೇಳಿದೆ. ಹೀಗೆ ಕೊರೋನಾ ಟೈಮಲ್ಲೂ ಕೂಡ ಹಾಗೆಯೇ ತುಂಬ ಜನ ಅಂದರೆ ಸಂತು ಅವಾಗ ಟ್ರಾಫಿಕ್ ಡ್ಯೂಟಿ ಮಾಡ್ತಾಯಿದ್ರು. ಆ ಟೈಮಲ್ಲಿ ತುಂಬ ಜನ ಜ್ಯೂಸ್ ಕೊಡೋದು, ಹಾಗೆ ನೀರು ಬಾಟಲ್ಸ್ ಕೊಡೋದು, ಬಿಸ್ಕೆಟ್ಸು, ಕೇಕ್ಸು ಈ ಥರ ತುಂಬ ಕೊಡ್ತಾಯಿದ್ರು. ಎಷ್ಟೊಂದು ಜನ ಎಷ್ಟೊಂದು ಹೆಲ್ಪ್ ಮಾಡ್ತಾಯಿದ್ರು. ಅವಾಗ ಸಂತುಗೆ ನಿಜಕ್ಕೂ ಖುಷಿ ಅನಿಸ್ತಿತ್ತು. ಅದನ್ನೇ ಹೇಳೋರು ಮನೆಗೆ ಬಂದಾಗೆಲ್ಲ, ಎಷ್ಟು ಪ್ರೀತಿ ತೋರಿಸ್ತಾರೆ ಎಲ್ರೂ ಕೂಡ ಅಂತೇಳಿ. ಇನ್ನು ಕೆಲವೊಮ್ಮೆ ಟ್ರಾಫಿಕಲ್ಲಿ ಡ್ಯೂಟಿ ಮಾಡಬೇಕಾದ್ರೆ ಮಳೇಲಿ ನೆನೆಯುವಾಗ ಕೆಲವೊಬ್ಬರು ಛತ್ರಿನೇ ಸರ್ ತಗೊಳ್ಳಿ ನೀವೇ ಇಟ್ಕೊಳ್ಳಿ ಅಂತ ಹೇಳಿ ಕೊಟ್ಟೋಗಿರೋದು ಉಂಟು. ನಿಜಕ್ಕೂ ಇವ್ರಿಗೆಲ್ರಿಗೂ ಕೂಡ thank you ಅಂತ ಹೇಳಬೇಕು. ತುಂಬ ಜನ ಅಭಿಮಾನ ಇಟ್ಕೊಂಡಿರ್ತಾರೆ, ಅವರೆಲ್ರಿಗೂ ಕೂಡ ನಿಜಕ್ಕೂ thank you so much ಅಂತಲೇ ಹೇಳ್ತೀವಿ.
ನಾನು ಊಟ ಬಾವಿಸ್ಕೊಂಡು ಬಂದ್ಬಿಟ್ಟವ್ರೆ ನಾನು ಮಾಡೋ ಅಡುಗೆನ ಅಲ್ವಾ ಸಂತು?
ಹಾಂ, ಸೆಟ್ ಆಗಲ್ಲ.
ಹಾಂ, ನಿಜ ಒಪ್ಕೊಳ್ಳಲ್ಲ ಸುಲಭದಲ್ಲಿ.
ಅದೆಲ್ಲ ಸೆಟ್ ಆಗಲ್ಲ. ಯಾವ ಯಾವ ಪ್ಯಾಕೆಟ್ ಊಟ ಯಾವನು
ಸಂತು ಒಂದಿನ ಅಷ್ಟೇ ಹೊರಗಡೆ ಊಟ, ಒಂದಿನ ತಿಂದು ನೆಕ್ಸ್ಟ್ ಡೇಗೆನೆ ಯಪ್ಪ ಅಂತ ಇರ್ತಾರೆ.
ಬಿಡಪ್ಪ ಅವಳು ಹಾಕೊಡು, ತುಪ್ಪ ಹಾಕೊಡು ಮನುಷ್ಯಗೆ.
ನಾ ಕೊಡ್ತೇನೆ, ಹಾಕಿದ್ದೀನಿ ನಿಮ್ಗೂ.
ಅವಳು ಹಾಕೊಡು.
ಮಜ್ಜವಾಗಿ ಹೊಡೀರಿ, ಹಂಗಿರ್ಬೇಕು.
ಊಟ ಅಂದ್ರೆ
ಹೆಂಗಂತೆ?
ರೆಸಾರ್ಟಲ್ಲಿ ಇರೋ ಥರ ಇರಬೇಕಾಗಿತ್ತಂತೆ.
ಅಷ್ಟೆಲ್ಲ ನಾವು ಮಾಡಿ ಮಾಡಿ ಅದಕ್ಕೆ ಕೂದಲು
ತಿನ್ನಕ್ಕೆ
ಯಾವುದು ಕುರುಕ್ಷೇತ್ರದಲ್ಲಿ ಮಾಡ್ತಾರಲ್ಲ ಹಾಗೆ.
ಮಣ್ಕೆ ಮಾಡಿ ಕೂದ್ಲು. ಅದೇ ನಮ್ದೇನು ರಾಜವಂಶ ನಡಿ.
ತೋರ್ಸು.
ಇನ್ನು
ಅದೇ ಜಾಸ್ತಿ ಊಟಗಳು ಮಾಡಬೇಕು.
ಜಾಸ್ತಿ ಊಟ ಹೋಟ್ಲ್ ಓಪನ್ ಮಾಡ್ತಾ ಇದ್ದೀವಿ ನಾವು. ಕನುಷಿಗೆ ಜಾಸ್ತಿ ಊಟ ಬೇಕಂತೆ. ನೆಕ್ಸ್ಟ್ ಒಂದು ಹೋಟ್ಲ್ ಓಪನ್ ಮಾಡ್ತೀವಿ. ಅಂದರೆ ಕನುಷಿಗೆ ಒಬ್ಳಿಗೆ ಅಂತಲೇ ಓಪನ್ ಮಾಡೋ hotel.
Only for Kanushi daily menu ಇರುತ್ತೆ. ಬ್ರೇಕ್ಫಾಸ್ಟ್ಗೆ ಸೀರಿಯಲ್ಲು, ಬ್ರೆಡ್ ಆ್ಯಂಡ್ ಜಾಮು, ಉಪ್ಪಿಟ್ಟು, ಪೊಂಗಲ್ಲು, ಬಾತು ಎಲ್ಲ ಇರುತ್ತೆ.
ಹಾಂ ಎಲ್ ಏನು ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ
Thank you.
ಕಾಶ್ಮೀರ್ ಹೇಳಲ್ಲ, thank you so much ಹೇಳ್ಬಿಟ್ಟು ಸಾಕು.
ಮತ್ತೆ ಒಂದಿಂದ ಮತ್ತೆ ಒಂದಿಂದ ನೋಡ್ಕೊಂಡು ನೋಡ್ತಾರೆ. Thank you so much, bye.